ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಶಿವ ಮರಡಿ ಮಾತಾಡ್ತಾ ಇರೋದು Infobites Kannada YouTube ಚಾನಲಿಂದ. ಸೊ ಇವತ್ತು ಪ್ರತಿ ವಿಡಿಯೋದಲ್ಲಿಯೂ ಕೂಡ ನಿಮಗೆ ಬೇರೆ ಬೇರೆ ಥರದಂಥ ಮಾಹಿತಿಗಳನ್ನ ಹೇಳ್ತಾ ಇರ್ತೀನಿ. ಆದರೆ ಇವತ್ತು ನಿಮ್ಗೆ ಹೇಳುವಂಥ ಮಾಹಿತಿ ಏನಂತಂತಂದರೆ, ಸೊ ಉತ್ತರ ಕರ್ನಾಟಕದಲ್ಲಿ ಆಗುವಂಥ ಸಮಸ್ಯೆಗಳಾಗಿರ್ಬೋದು ಮತ್ತು ಉತ್ತರ ಕರ್ನಾಟಕವನ್ನು ಹೇಗೆ ನಿರ್ಲಕ್ಷ್ಯ ಮಾಡ್ತಾರೆ ಸರ್ಕಾರದಿಂದ ಆಗಿರ್ಬೋದು, ಬೇರೆ ಬೇರೆ ರೀತಿಯಿಂದ ಆಗಿರ್ಬೋದು, ಹೇಗೆ ನಿರ್ಲಕ್ಷ್ಯ ಮಾಡ್ತಾರೆ ಮತ್ತು ಉತ್ತರ ಕರ್ನಾಟಕದಲ್ಲಿ ಆಗುವಂಥ ಸಮಸ್ಯೆಗಳು ಏನೇನು, ನಿರುದ್ಯೋಗಗಳಾಗಿರ್ಬೋದು ಮತ್ತು ಪಾವರ್ಟಿ ಆಗಿರ್ಬೋದು, ಅಂದರೆ ಬಡತನ ಆಗಿರ್ಬೋದು, ಮತ್ತು ಬೇರೆ ಬೇರೆ ಆಹಾರದ ಕೊರತೆ, ಪೌಷ್ಟಿಕಾಂಶ ಕೊರತೆ, ಸೊ ಏನೇನಿರುತ್ತೆ ಮತ್ತು ಯಾವ ರೀತಿ ಅಲ್ಲಿನ ಜನರ ಸಮಸ್ಯೆಗಳು ಏನೇನು, ಹೇಗೆ ಸಮಸ್ಯೆಗಳನ್ನ ಅನುಭವಿಸ್ತಾರೆ ಮತ್ತು ಎಷ್ಟು ತಲಾದಾಯ ಇದೆ, ಅವರಿಗೆ ಬರುವಂಥ ಇನ್ಕಮ್ ಎಷ್ಟಿದೆ ಮತ್ತು ಅಲ್ಲಿ ಇರುವಂಥ ಫ್ಯಾಕ್ಟ್ರಿಗಳು ಎಷ್ಟು ಆ ಕಡೆ ಹೋಗುತ್ತೆ ಉತ್ತರ Karnataka ಕಡೆ, ದಕ್ಷಿಣ Karnataka ಕ್ಕೆ ಎಷ್ಟು ಹೋಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಉತ್ತರ Karnataka ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದಂತಂದರೆ ಉತ್ತರ ಕರ್ನಾಟಕದ ಖಡಕ್ ಮಾತುಗಳು ಮತ್ತು ಒಳ್ಳೊಳ್ಳೆ ಫುಡ್ಗಳು ಮತ್ತು ಒಳ್ಳೊಳ್ಳೆ ಸ್ಥಾನಗಳು, ಅಂದರೆ ಜಾಗಗಳು. ಉತ್ತರ ಕರ್ನಾಟಕದಲ್ಲಿ ಹಲವಾರು ಜಿಲ್ಲೆಗಳು ಬರುತ್ತೆ ಮತ್ತು ಹಲವಾರು ಊರುಗಳು ಬರುತ್ತೆ. ಅದರದ್ದೇ ಆದಂಥ ವಿಶೇಷತೆಗಳು ಮತ್ತು ಅದರದ್ದೇ ಆದಂಥ ಸ್ಪೆಷಾಲಿಟಿಗಳನ್ನು ಆ ಊರುಗಳು ಹೊಂದಿರ್ತವೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಎಷ್ಟು ವಿಶೇಷತೆಗಳಿದೆ ಅಷ್ಟೇ ಸಮಸ್ಯೆಗಳು ಕೂಡ ಇದೆ. ಭಾಳ ದಶಕಗಳಿಂದಲೂ ಕೂಡ ಉತ್ತರ Karnataka ಸಮಸ್ಯೆಗಳಿಗೆ ಪರಿಹಾರಗಳನ್ನ ಹುಡುಕ್ತಾನೆ ಇದ್ದಾರೆ, ಹೋರಾಟಗಾರರು ಹೋರಾಟ ಮಾಡ್ತಾನೆ ಇದ್ದಾರೆ. ಆದರೆ ಪರಿಹಾರಗಳು ಸಿಗ್ತಾ ಇಲ್ಲ, ಸಮಸ್ಯೆಗಳು ಜಾಸ್ತಿ ಆಗ್ತಾನೆ ಇದೆ. ಮತ್ತು ಎಷ್ಟು ಈ ವಿಶೇಷಗಳ ಬಗ್ಗೆ ಎಷ್ಟು ಜನ ಮಾತಾಡಿದ್ದಾರೆ. ನಾನು ಕೂಡ ಸ್ವಲ್ಪ ನನಗೆ ಗೊತ್ತಿರುವ ಮಟ್ಟಿಗೆ ನಾನು ಇದರ ಬಗ್ಗೆ ಮಾತಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆದರೆ ಸೊ ಎಲ್ಲ ಸಮಸ್ಯೆಗಳು ಜಾಸ್ತಿನೇ ಆಗ್ತದೆ, ಪರಿಹಾರ ಅಂತೂ ಸಿಗ್ತಾ ಇಲ್ಲ. Karnataka ಅಂತಂತಂದ್ರೆ ರಾಜರು ಆಳಿದಂಥ ಜಾಗ ಅಂತಂದರೆ ಬೇರೆ ಬೇರೆ ರಾಜ್ಯರ ರಾಜರು, ರಾಜ ಮನೆತನಗಳು ಮತ್ತು ಬೇರೆ ಬೇರೆ ಅರಸರು ಕೂಡ ಆಳಿದ್ದಾರೆ. Vijayanagara ಸಾಮ್ರಾಜ್ಯ ಆಗಿರ್ಬೋದು, ಕದಂಬರಾಗಿರ್ಬೋದು, ಚಾಲುಕ್ಯರಾಗಿರ್ಬೋದು. ಸೊ ಈ ಥರ ದೊಡ್ಡ ದೊಡ್ಡ ಮನೆತನಗಳು, ದೊಡ್ಡ ದೊಡ್ಡ ಅರಸರು ಈ ಉತ್ತರ ಕರ್ನಾಟಕವನ್ನು ಆಳಿದ್ದಾರೆ. Karnataka ಕನ್ನಡ ಅನ್ನೋದನ್ನ ಜಾಸ್ತಿ ಪಸರಿಸಿದವರಂಥವ್ರು ಮತ್ತು ಜಾಸ್ತಿ ಪ್ರಚಾರ ಮಾಡಿದಂಥವ್ರು ಉತ್ತರ ಕರ್ನಾಟಕದವರು. ಇಷ್ಟೆಲ್ಲ ಇದ್ದರೂ ಕೂಡ ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆಗಳೇನು ಕಡಿಮೆ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಇವತ್ತಿಗೂ ಕೂಡ ಬಗೆಹರಿಸ್ಲಿಕ್ಕೆ ಆಗದೇ ಇರುವಂಥ ಸಮಸ್ಯೆಗಳಿದೆ. ಆದರೆ ಈ ಬಗ್ಗೆ ಸರ್ಕಾರ ಮತ್ತು ಬೇರೆ ಬೇರೆ ಅಲ್ಲಿರುವಂಥ ಜನರು ಇದರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿ ಅಥವಾ ಜಾಸ್ತಿ ಇದರ ಬಗ್ಗೆ ಯೋಚನೆ ಮಾಡಿ, ಜಾಸ್ತಿ ಇದನ್ನು ಪ್ರಚಾರ ಮಾಡಿ ಸರ್ಕಾರಕ್ಕೆ ತಲುಪಿಸೋವರೆಗೂ ಬೇರೆ ಬೇರೆ ಸಮಸ್ಯೆಗಳು ಆಗ್ತಾನೆ ಇರುತ್ತೆ. ಆದರೆ ಈ ಸಮಸ್ಯೆಗಳಿಗೆ ಪರಿಹಾರ ಏನು ಅಂಥೇಳಿ ಎಲ್ಲರಿಗೂ ಗೊತ್ತಿದೆ, ಆದರೆ ಪರಿಹಾರ ಮಾತ್ರ ಸಿಗ್ತಾ ಇಲ್ಲ. ಉತ್ತರ ಕರ್ನಾಟಕದಿಂದ ಬೆಂಗಳೂರು, ಮೈಸೂರು, ಸೊ ಈ ಥರ ದಕ್ಷಿಣ Karnataka ಕ್ಕೆ ಎಷ್ಟೋ ಜನ ಹುಡುಗರಾಗಿರ್ಬೋದು ಅಥವಾ ಅಲ್ಲಿರುವಂಥ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಸೊ ಕೆಲಸಕ್ಕೆ ಅಂತೇಳಿ ಬೆಂಗಳೂರಿಗೆಲ್ಲ ಹೋಗ್ತಾರೆ, ಮೈಸೂರಿಗೆಲ್ಲ ಹೋಗ್ತಾರೆ, ದಕ್ಷಿಣ Karnataka ದಲ್ಲಿ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂತಂತಂದರೆ ಉತ್ತರ Karnataka ದಲ್ಲಿ ಯಾವ ಒಳ್ಳೊಳ್ಳೆ ಕಂಪ್ನಿಗಳಿಲ್ಲ, ಯಾವ ಫ್ಯಾಕ್ಟ್ರಿಗಳಿಲ್ಲ, ಯಾವ ಇಂಡಸ್ಟ್ರಿಗಳಿಲ್ಲ ಒಳ್ಳೊಳ್ಳೆಯದು. ಸೊ ಯಾಕಂತಂದರೆ ಎಲ್ಲ ಇಂಡಸ್ಟ್ರಿಗಳು, ಎಲ್ಲ ಫ್ಯಾಕ್ಟ್ರಿಗಳು, ಎಲ್ಲ ಕಂಪ್ನಿಗಳು, IT ಕಂಪ್ನಿಗಳು, BT ಕಂಪ್ನಿಗಳು ಎಲ್ಲವೂ ಕೂಡ ಬೆಂಗಳೂರು, ಮೈಸೂರುಗಳಲ್ಲಿ ಅಥವಾ ದಕ್ಷಿಣ Karnataka ಭಾಗದಲ್ಲಿ ಜಾಸ್ತಿ ಇದೆ. ಅಂದರೆ ಜಾಸ್ತಿ ದಕ್ಷಿಣ Karnataka ಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಅಲ್ಲಿಯೇ IT ಕಂಪ್ನಿಗಳನ್ನು ಸ್ಥಾಪನೆ ಮಾಡಲಾಗುತ್ತದೆ. ಆದರೆ ನಮ್ಮಲ್ಲಿ ಇರುವಂಥ ಫ್ಯಾಕ್ಟ್ರಿಗಳು ಏನಂತಂದರೆ ಏರ್ ಪೊಲ್ಯೂಷನ್ ಮಾಡುವಂಥದ್ದು, ನಾಯ್ಸ್ ಪೊಲ್ಯೂಷನ್ ಆಗಿರ್ಬೋದು, ಮತ್ತು ಪರಿಸರವನ್ನು ಹಾಳು ಮಾಡುವಂಥ ಫ್ಯಾಕ್ಟ್ರಿಗಳು ಮತ್ತು ಇಂಡಸ್ಟ್ರಿಗಳು ಮಾತ್ರ ಇದೆ. ಅಂಥ ಫ್ಯಾಕ್ಟ್ರಿಗಳನ್ನ ಮತ್ತು ಅಂಥ ಇಂಡಸ್ಟ್ರಿಗಳನ್ನ ಮಾತ್ರ ನಮ್ಮ ಉತ್ತರ Karnataka ಕೊಡ್ತಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಕೊಪ್ಪಳದಲ್ಲಿ ಒಂದು ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡಬೇಕಂತ ಒಂದು ಕಂಪ್ನಿ ಹೊರಡುತ್ತೆ. ಸೊ ಆ ಕಂಪ್ನಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅಲ್ಲಿನ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಅಜ್ಜರು ಏನು ಮಾಡ್ತಾರೆ ಅಂದರೆ, ಆ ಕೊಪ್ಪಳದಿಂದ ಪ್ರಾರಂಭ ಆಗುವಂಥ ಕಂಪ್ನಿಗೆ ಮತ್ತು ಇಂಡಸ್ಟ್ರಿಗೆ ವಿರುದ್ಧವಾಗಿ ನಿಲ್ತಾರೆ. ಯಾಕೆಂತಂದರೆ ಆ ಕಂಪ್ನಿ ಸ್ಟಾರ್ಟ್ ಆಗೋದ್ರಿಂದ ಇಡೀ ಕೊಪ್ಪಳ ಸುತ್ತಮುತ್ತಲ ಇರುವಂಥ ಜನರಿಗೆ ಭಾಳ ಅನಾನುಕೂಲ ಆಗುತ್ತೆ. ಯಾಕಂತಂದರೆ ಅದರಿಂದ ಏರ್ ಪೊಲ್ಯೂಷನ್ ಆಗಿ ಎಷ್ಟೋ ಜನರು ಅಸ್ತವ್ಯಸ್ತ ಆಗ್ತಾರೆ, ತಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾರೆ ಅಂತೇಳಿ. ಸೊ ಆ ಕಂಪ್ನಿಯ ಒಂದು ಪ್ರಾರಂಭಕ್ಕೆ ಅಜ್ಜರು ವಿರೋಧ ವ್ಯಕ್ತಪಡಿಸ್ತಾರೆ. ಈ ಕಡೆ ಬರುವಂಥ ಕಂಪ್ನಿಗಳೇ ಇಂಥವು ಮತ್ತು ಫ್ಯಾಕ್ಟ್ರಿಗಳು ಕೂಡ ಇಂಥವೇ. ವಾಯು ಮಾಲಿನ್ಯ ಮಾಡಬೇಕು ಅಥವಾ ಪರಿಸರ ಮಾಲಿನ್ಯ ಮಾಡಬೇಕು ಅನ್ನುವಂಥ ಫ್ಯಾಕ್ಟ್ರಿಗಳೇ ನಮ್ಮ ಕಡೆ ಬರುವಂಥದ್ದು. ಅಷ್ಟೇ ಅಲ್ಲದೆ ನಿರುದ್ಯೋಗ ಪ್ರಮಾಣ ಕೂಡ ಜಾಸ್ತಿ ಇದೆ ನಮ್ಮ ಉತ್ತರ Karnataka ದೊಳಗೆ. ಯಾಕೆಂತಂದರೆ ದಕ್ಷಿಣ Karnataka ಕ್ಕೆ ಹೋಲಿಸಿದ್ರೆ ಉತ್ತರ Karnataka ದಲ್ಲಿ ಒಟ್ಟು 13% ನಿರುದ್ಯೋಗ ಜಾಸ್ತಿ ಇದೆ. ದಕ್ಷಿಣ Karnataka ದಲ್ಲಿ ಕೇವಲ 5ರಿಂದ 7% ಇದ್ದರೆ ಉತ್ತರ Karnataka ದಲ್ಲಿ 13% ಜಾಸ್ತಿ ಇದೆ. ಹೀಗಾದರೆ ಇಲ್ಲಿ ನಮ್ಮ ಜನರು ಅಥವಾ ನಮ್ಮ ಕಡೆ ಇರುವಂಥ ಉತ್ತರ Karnataka ದಲ್ಲಿರುವಂಥ ವಿದ್ಯಾರ್ಥಿಗಳು ಮತ್ತು ನಿರುದ್ಯೋಗಿಗಳು ಹೇಗೆ ಕೆಲಸ ಮಾಡಬೇಕು? ಸೊ ಬೇರೆ ಕಡೆ ಹೋಗಲಿಕ್ಕೆ ಖರ್ಚುಗಳು ಜಾಸ್ತಿ, ಬೆಂಗ್ಳೂರಿಗೆ ಹೋದರೆ ಖರ್ಚುಗಳು ಜಾಸ್ತಿ, ಮೈಸೂರಿಗೆ ಹೋದರೆ ಖರ್ಚುಗಳು ಜಾಸ್ತಿ. ಸೊ ಮತ್ತು ಬೇರೆ ಬೇರೆ ಜಾಗಗಳಿಗೆ ಹೋಗ್ತಾರೆ, ಡೆಲ್ಲಿ ಹೋಗ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು, ಕೇರಳ. ಸೊ ಇಂಥದ್ರಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಹೋದಷ್ಟು ಖರ್ಚು ಜಾಸ್ತಿ. ಇದೇ ಕಂಪ್ನಿಗಳು, ಇದೇ ಫ್ಯಾಕ್ಟ್ರಿಗಳು ಅಥವಾ ಇದೇ ಇಂಡಸ್ಟ್ರಿಗಳು ನಮ್ಮ ಉತ್ತರ Karnataka ದಲ್ಲಿದ್ದರೆ ಸೊ ಎಷ್ಟು ಅನುಕೂಲ ಆಗುತ್ತೆ ಮತ್ತು ಎಷ್ಟು ಜನರಿಗೆ ಅವಕಾಶ ಸಿಗುತ್ತೆ, ಎಷ್ಟು ಜನರ ನಿರುದ್ಯೋಗ ನಿವಾರಣೆ ಆಗುತ್ತೆ. IT ಉದ್ಯಮಗಳಲ್ಲೂ ಅಷ್ಟೇ. IT ಉದ್ಯಮಗಳಲ್ಲಿ ನಮ್ಮ ಉತ್ತರ Karnataka ದ ಜನರಿಗೆ 25% ಅಷ್ಟೇ ಇರುವಂಥದ್ದು. ಮತ್ತು ಇನ್ನೂ ಒಂದು ಏನಂತಂತಂದರೆ, IT ಉದ್ಯಮಗಳು ಉತ್ತರ Karnataka ಕ್ಕೆ ಸಿಗುವಂಥ ಪಾಲು ಎಷ್ಟು ಅಂತಂದರೆ 5ರಿಂದ 6% ಮಾತ್ರ. ಇದರಿಂದ ಪ್ರತಿ ವರ್ಷ ಉತ್ತರ Karnataka ದಿಂದ 12 ಲಕ್ಷ ಜನ ವಲಸೆ ಹೋಗ್ತಾರೆ.
ನಿರುದ್ಯೋಗದ ಪ್ರಮಾಣ ಜಿಲ್ಲಾವಾರು ನೋಡೋದಾದರೆ ಬಳ್ಳಾರಿಯಲ್ಲಿ 9.8% ನಿರುದ್ಯೋಗ ಇದೆ. ಜಿಲ್ಲೆಯಲ್ಲಿ 8.3 ನಿರುದ್ಯೋಗದ ಪ್ರಮಾಣ ಇದ್ದರೆ, ಕಲಬುರಗಿಯಲ್ಲಿ 10.2%ರಷ್ಟು ನಿರುದ್ಯೋಗದ ಪ್ರಮಾಣ ಇದೆ. ಯಾದಗಿರಿಯಲ್ಲಿ 11.5 ಮತ್ತು ಬಿಜಾಪುರದಲ್ಲಿ 9.1%ಅಷ್ಟು ನಿರುದ್ಯೋಗದ ಪ್ರಮಾಣ ಇದೆ. ಎಲ್ಲ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗ್ಬೋದು ಉತ್ತರ Karnataka ದೊಳಗೆ ಎಷ್ಟು.
ಸರ್ವೆ ಆಫ್ ಇಂಡಿಯಾದ ಒಂದು ವರದಿ ಇದೆ ತಲಾದಾಯದ್ದು. ಸೊ ಅದನ್ನು ನಿಮಗೆ ಹೇಳ್ತೇನೆ. ಸೊ ಇದರ ಮೇಲೆ ನೀವು ತಿಳ್ಕೊಬೋದು ಉತ್ತರ ಕರ್ನಾಟಕದಲ್ಲಿ ಎಷ್ಟು ಸಮಸ್ಯೆ ಇದೆ ಮತ್ತು ಎಷ್ಟು ಬಡತನ ಇದೆ ಮತ್ತು ತಲಾದಾಯ ಎಷ್ಟು ಕಡಿಮೆ ಇದೆ ಅಂತೇಳಿ. ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟು ತಲಾದಾಯ 1,50,000 ರೂಪಾಯಿಗಳು. ಇದಾದಮೇಲೆ Vijayanagara ದಲ್ಲಿ 1,59,000 ರೂಪಾಯಿಗಳು. ಇದಾದಮೇಲೆ ರಾಯಚೂರು ಜಿಲ್ಲೆಯಲ್ಲಿ 1.64 ಲಕ್ಷ ರೂಪಾಯಿಗಳು ತಲಾದಾಯ ಇದೆ. ಸೊ ಅದಾದಮೇಲೆ ಕೊಪ್ಪಳದಲ್ಲಿ 1.52 ಲಕ್ಷ ತಲಾದಾಯ ಇದೆ. ಆಮೇಲೆ ಹಾವೇರಿ ಜಿಲ್ಲೆಯಲ್ಲಿ 1.57 ಲಕ್ಷ ರೂಪಾಯಿ ತಲಾದಾಯ ಇದ್ದರೆ, ಕಲಬುರಗಿ ಜಿಲ್ಲೆಯಲ್ಲಿ 1.39 ಲಕ್ಷ ರೂಪಾಯಿ ತಲಾದಾಯ ಇದೆ. ಆಮೇಲೆ ಗದಗ ಜಿಲ್ಲೆಯಲ್ಲಿ 1.69 ಲಕ್ಷ ರೂಪಾಯಿಗಳ ತಲಾದಾಯ ಇದ್ದರೆ, ಸೊ ನಂತರ Dharwad ಜಿಲ್ಲೆಯಲ್ಲಿ 2,31,000 ರೂಪಾಯಿ ತಲಾದಾಯ ಇದೆ. ವಿಜಯಪುರ ಜಿಲ್ಲೆಯಲ್ಲಿ 1.69 ಲಕ್ಷ ರೂಪಾಯಿಗಳ ತಲಾದಾಯ ಇದ್ದರೆ, ಬೀದರ್ದಲ್ಲಿ 1.52 ಲಕ್ಷ ರೂಪಾಯಿಗಳ ತಲಾದಾಯ ಇದೆ. ನಂತರ Bellary ಜಿಲ್ಲೆಯಲ್ಲಿ 2.7 ಲಕ್ಷ ತಲಾದಾಯ ಇದ್ದರೆ, Belagavi ಜಿಲ್ಲೆಯಲ್ಲಿ 1.49 ಲಕ್ಷ ಇದೆ. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯಲ್ಲಿ 2.2 ಲಕ್ಷ ರೂಪಾಯಿ ತಲಾದಾಯ ಇದೆ. ನೋಡಿ ಫ್ರೆಂಡ್ಸ್, ಸೊ ಇಷ್ಟರ ಮೇಲೆ ನೀವು ಗಮನಿಸ್ಬೋದು 13 ಜಿಲ್ಲೆಗಳ, ಉತ್ತರ ಕರ್ನಾಟಕದ 13 ಜಿಲ್ಲೆಗಳ ಒಂದು ತಲಾದಾಯನ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದ್ರ ಮೇಲೆ ಅನ್ನಿಸ್ಬೋದು ನಿಮಗೆ. ಸೊ ಒಂದೇ ಒಂದು ಜಿಲ್ಲೆ ಕೂಡ ಟಾಪ್ 5 ಅಲ್ಲಿ ಇಲ್ಲ. ಯಾಕೆಂತಂದರೆ ಇಲ್ಲಿನ ಉತ್ತರ ಕರ್ನಾಟಕದಲ್ಲಿರುವಂಥ ಜನರ ಒಂದು ಉದ್ಯೋಗ ಆಗಿರ್ಬೋದು ಅಥವಾ ಇನ್ಕಮ್ ಆಗಿರ್ಬೋದು, ಆದಾಯ ಆಗಿರ್ಬೋದು ಭಾಳಷ್ಟು ಕಡಿಮೆ ಇದೆ. ಸೊ ಹೆಚ್ಚು ಕಡಿಮೆ ಕೆಲವೊಂದು ಜಿಲ್ಲೆಗಳಲ್ಲಿ ಭಾಳಷ್ಟು ಬಡತನ ಮತ್ತು ಭಾಳಷ್ಟು ಸಮಸ್ಯೆಗಳಿದೆ. ಕುಡಿಲಿಕ್ಕೆ ನೀರಿರಲ್ಲ ಮತ್ತು ಮೂಲಭೂತ ಸೌಕರ್ಯ ಇಲ್ಲ. ಸೊ ಇದೇ ರೀತಿ ಮುಂದುವರಿತಾ ಹೋದರೆ ಉತ್ತರ ಕರ್ನಾಟಕವನ್ನು ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇರುವಂಥ ಜನರೇ ಆಗಿರ್ಬೋದು ಅಥವಾ ನಮ್ಮಲ್ಲಿರುವಂಥ ನಾಯಕರಾಗಿರ್ಬೋದು, ಸಂಸತ್ತಾಗಿರ್ಬೋದು, ವಿಧಾನಸಭಾ ಕಲಾಪಗಳಲ್ಲಿ ಉತ್ತರ Karnataka ಸಮಸ್ಯೆಗಳನ್ನ ಎತ್ತಿದಾಗ, ಧ್ವನಿ ಎತ್ತಿ ಉತ್ತರ Karnataka ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದಾಗ ಸೊ ಅದರ ಬಗ್ಗೆ ಚರ್ಚೆಯಾಗಿ ಹೋಗುತ್ತೆ ಹೊರತು ಯಾವುದೇ ಕೂಡ ಪರಿಹಾರ ಸಿಗುತ್ತಾ ಇಲ್ಲ. ಯಾಕೆಂತಂದರೆ ಭಾಳಷ್ಟು ವರ್ಷಗಳಿಂದ ಹೋರಾಟಗಾರರು ಹೋರಾಟ ಮಾಡ್ತಾನೆ ಇದ್ದಾರೆ. ಆದರೆ ಅಲ್ಲಿ ಚರ್ಚೆ ಆಗುತ್ತೆ, ಆದರೆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ. ಆದರೆ ನೀವಿಲ್ಲಿ ತಿಳ್ಕೊಬೋದು, ಉತ್ತರ ಕರ್ನಾಟಕದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಒಂದು ಕಾಲದಲ್ಲಿ ಉತ್ತರ Karnataka ಇಡೀ ಭಾರತವಲ್ಲ, ಇಡೀ ಬೇರೆ ದೇಶಗಳನ್ನು ಕೂಡ ಆಳಿದೆ. ಯಾಕಂದ್ರೆ ಇಲ್ಲಿರುವಂಥ ರಾಜರು ಅಷ್ಟು ಫೇಮಸ್ ಆಗಿದ್ದವರು ಮತ್ತು ಇಲ್ಲಿ ಇರುವಂಥ ಶ್ರೀಮಂತಿಕೆ ಇಡೀ ಜಗತ್ತಿಗೆ ಗೊತ್ತು. ಯಾಕಂದರೆ Vijayanagara ಸಾಮ್ರಾಜ್ಯದ ಬಗ್ಗೆ ನೀವು ಕೇಳಿರ್ಬೋದು. Vijayanagara ಸಾಮ್ರಾಜ್ಯ ಇಡೀ ಜಗತ್ತಿನಲ್ಲಿ ಅತಿ ಶ್ರೀಮಂತವಾದ ಸಾಮ್ರಾಜ್ಯ. ಅಂದರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂತಂತಂದರೆ, ಸೊ ಉತ್ತರ ಕರ್ನಾಟಕವನ್ನು ಭಾಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ ಸರ್ಕಾರ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿಗಳಾಗಿರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭಾಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಉತ್ತರ Karnataka ವನ್ನು. ದಯವಿಟ್ಟು Karnataka, ಉತ್ತರ Karnataka Karnataka ದ ಒಂದು ಭಾಗನೇ. ಸೊ ಭಾಷೆ ಬೇರೆ ಆಗಿರ್ಬೋದು, ಜೀವನ ಶೈಲಿ ಬೇರೆ ಆಗಿರ್ಬೋದು, ಇದು ಒಂದು Karnataka ದ ಭಾಗನೇ. ಸೊ ದಯವಿಟ್ಟು ಉತ್ತರ Karnataka ದ ಬಗ್ಗೆ ಗಮನ ಹರಿಸಿ ಮತ್ತು ಉತ್ತರ Karnataka ದಲ್ಲಿರುವಂಥ ಸಮಸ್ಯೆಗಳನ್ನ ಬಗೆಹರಿಸಿ ಮತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡಿ ಮತ್ತು ನಮ್ಮಲ್ಲಿರುವಂಥ ಉತ್ತರ Karnataka ದಲ್ಲಿರುವಂಥ ಜನರಿಗೆ ಉದ್ಯೋಗಾವಕಾಶ ಕೊಡಿ ಮತ್ತು ಹೆಚ್ಚಿನ ಜನರು ವಲಸೆ ಹೋಗ್ತಾರೆ, ಅದನ್ನು ಕೂಡ ತಪ್ಪಿಸ್ಬೋದು ಇದರಿಂದ. ಸೊ ಇಲ್ಲಿ ಇರುವಂಥ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಏನೇನು ಇಲ್ಲಿ ಸಿಗುತ್ತೆ ನಿಮಗೆ, ಪ್ರತಿಯೊಂದು ಕೂಡ ನಿಮಗೆ ಅನುಕೂಲ ಆಗುವಂಥದ್ದು. ಸೊ ಎಲ್ಲರೂ ಕೂಡ ಉತ್ತರ Karnataka ದ ಸಮಸ್ಯೆಗಳನ್ನ ಹೇಳ್ತಾನೆ ಇರ್ತಾರೆ. ಸೊ ನನಗೂ ಈ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಹೇಳಬೇಕು ಅಥವಾ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸಿತ್ತು. ಸೊ ಅದಕ್ಕೆ ಉತ್ತರ Karnataka ದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸೊ ಏನಾದರೂ ಇದರಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ನಿಮಗೆ ಈ ಸಮಸ್ಯೆಗಳು ಏನು ನಿಮ್ಮ ಮನಸ್ಸಿಗೆ ಹೋಗಿದ್ದರೆ, ಸೊ ಅರ್ಥ ಆಗಿದ್ದರೆ, ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಎಲ್ಲರಿಗೂ ನಮ್ಮ ಉತ್ತರ ಕನ್ನಡ ಸಮಸ್ಯೆಗಳು ತಿಳಿಯಲಿ ಮತ್ತು ನಮ್ಮ ಉತ್ತರ ಕನ್ನಡದಲ್ಲಿ ಆಗುವಂಥ ಸಮಸ್ಯೆಗಳೇನಿದೆ ಅಥವಾ ಬೇರೆ ಬೇರೆ ಕಷ್ಟಗಳು, ಉತ್ತರ ಕನ್ನಡ ಜನರ ಕಷ್ಟಗಳಿದೆ, ಎಲ್ಲರಿಗೂ ಅರ್ಥ ಆಗಲಿ. ಸೊ ನನ್ನ ವಿಡಿಯೋ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿರಿ. ಮುಂದೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಮತ್ತೆ ಬರುತ್ತೆ. ಮತ್ತು ನಾನೇನಾದರೂ ಅಪ್ಡೇಟ್ಸ್ ಕೊಟ್ಟರೆ ಅಥವಾ ನಾನೇನಾದರೂ ಹೊಸ ಹೊಸ ಮಾಹಿತಿಗಳನ್ನ ಹಾಕಿದರೆ ನಿಮಗೂ ಕೂಡ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.